ನಾವು ಹೊಯ್ಸಳ ಪಿಯು ಕಾಲೇಜಲ್ಲಿ ನೆಲಮಂಗಲ ಓದ್ತಾ ಇರೋದು. ನಂದು 594 ಮಾರ್ಕ್ಸ್ ಬಂದಿದೆ. ನಮ್ಮ ಕಾಲೇಜಲ್ಲಿ ನಾನೇ ಟಾಪರ್. ನಮ್ಮ ಕಾಲೇಜ್ಗೆ, ಟೀಚರ್ಸ್, ಪ್ರಿನ್ಸಿಪಲ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಪೇರೆಂಟ್ಸ್ ಮಕ್ಳಿಗೆ ಓದ್ಕೋಬೇಕಾದ್ರೆ ಓದ್ಕೊಳ್ಳಿ ಅಂತಲೇ ಅಪ್ರೋಚ್ ಮಾಡಬೇಕು. ಅವ್ರ ಮುಂದೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ತಪ್ಪು ಅಂತ ನನ್ನ ಅನಿಸಿಕೆ. ನಮ್ಮ ತಾಯಿ ಕಷ್ಟ ಏನಂತ ನನ್ನ ಮಕ್ಳು ಅರ್ಥ ಮಾಡ್ಕೊಂಡಿದ್ದಾರೆ ಸರ್. ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಕಷ್ಟ ಸುಖ ಏನು ಅನ್ನೋದನ್ನ ಪೇರೆಂಟ್ಸ್ ಆದವ್ರು ತಿಳಿಸ್ಬೇಕು ಅನ್ನೋದು. ಆ ಕಾಲೇಜು ಮ್ಯಾನೇಜ್ಮೆಂಟ್ ಅವ್ರು ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಟೋಟಲಿ ಸರ್ ಅಲ್ಲಿರೋ ಸ್ಟಾಫ್ಸು ಎಲ್ರಿಗೂ ನನ್ನ ಕಡೆಯಿಂದ ತುಂಬ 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 ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ತಮ್ಮ ಹೆಸರಮ್ಮ?
ನನ್ನ ಹೆಸರು ಶಿಲ್ಪಾ ಶ್ರೀವಿ ಅಂತ.
ಯಾವ ಕಾಲೇಜ್ ಓದ್ತಾ ಇರೋದಮ್ಮ?
ನಾವು ಹೊಯ್ಸಳ ಪಿಯು ಕಾಲೇಜಲ್ಲಿ ನೆಲಮಂಗಲ ಓದ್ತಾ ಇರೋದು.
ರಿಸಲ್ಟ್ ಬಂತಮ್ಮ ಇವತ್ತು?
ಹಾಂ, ಸೆಕೆಂಡ್ PUC result ಬಂದಿದೆ.
ಎಷ್ಟು ಮಾರ್ಕ್ಸ್ ಬಂದಿದೆಯಮ್ಮ?
ನನಗೂ 594 ಮಾರ್ಕ್ಸ್ ಬಂದಿದೆ.
ನಿಮ್ಮ ಕಾಲೇಜ್ನಲ್ಲಿ ಎಷ್ಟನೇ ಅಮ್ಮ ನೀನು?
ನಮ್ಮ ಕಾಲೇಜಲ್ಲಿ ನಾನೇ ಟಾಪರ್.
ರಾಜ್ಯದಲ್ಲಮ್ಮ?
ನಾನು ರಾಜ್ಯಕ್ಕೆ 5ನೇ ಸ್ಥಾನಕ್ಕೆ ಬಂದಿದ್ದೀನಿ.
ಓಕೆ. ನಿಮ್ಮ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ನಿಮ್ಮ ಕಾಲೇಜ್ನಲ್ಲಿ ಯಾವ ಥರ ನಿಮಗೆ ಬೆಂಬಲಿಸಿದ್ರಮ್ಮ?
ನಾನು 10th standard ಓದಿದ್ದು ಕಣ್ವ ಪಬ್ಲಿಕ್ ಸ್ಕೂಲ್ ನೆಲಮಂಗಲದಲ್ಲಿ. ಆವಾಗ ನಾನು ಟಾಪ್ ಬಂದಿದ್ದೆ ಸ್ಕೂಲಿಗೆ. ಅದನ್ನು ನೋಡಿ ನನಗೆ ಹೊಯ್ಸಳ ಪಿಯು ಕಾಲೇಜಲ್ಲಿ ಸೀಟ್ ಕೊಟ್ಟರು. ನಮ್ಮ ಪ್ರಿನ್ಸಿಪಲ್ ಸರ್ ಗೌರಿಶಂಕರ್ ಸರು ಏನು ಗೌರ್ಮೆಂಟ್ ಫೀಸ್ ಇದೆ ಅದನ್ನು ಮಾತ್ರ ಕಟ್ಸ್ಕೊಂಡು ನನಗೆ ಅಲ್ಲಿ ಸೀಟ್ ಕೊಟ್ಟರು. ಅವರು ತುಂಬ ಸಪೋರ್ಟಿವ್ ಆಗಿದ್ದರು. ನಮ್ಮ ಟೀಚರ್ಸ್ ಅಂತೂ ಎಷ್ಟು ನಮಗೆ ಪ್ರೊವೈಡ್ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಸಣ್ಣ ಸಣ್ಣ ಲ್ಯಾಕ್ಸ್, ಮಿಸ್ಟೇಕ್ಸ್ ಎಲ್ಲನೂ ಕರೆಕ್ಟ್ ಮಾಡಿಕೊಂಡು ಇವತ್ತು ಈ ರಿಸಲ್ಟ್ ಬಂದಿದೆ ನನಗೆ.
ನಿಮ್ಮ ಕಾಲೇಜ್ನವ್ರಿಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀಯಮ್ಮ?
ನಮ್ಮ ಕಾಲೇಜ್ಗೆ, ಟೀಚರ್ಸ್, ಪ್ರಿನ್ಸಿಪಲ್ ಎಲ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ.
ಮತ್ತು ನಿಮಗೆ ಮನೇಲಿ ಯಾವ ಥರ ಬೆಂಬಲ ಕೊಟ್ರಮ್ಮ?
ನಮ್ಮಮ್ಮ ಸಿಂಗಲ್ ಪೇರೆಂಟ್, ತುಂಬ ಕಷ್ಟಪಟ್ಟು ನನಗೆ ಓದಿಸ್ತಾ ಇದ್ರು. ಮನೆಯಲ್ಲಿ ಯಾವಾಗಲೂ ನನಗೆ ಓದೋದಕ್ಕೆ ಪ್ರೋತ್ಸಾಹ ಮಾಡ್ತಾನೆ ಇದ್ದರು. ನನಗೇನೆಲ್ಲ ಬೇಕು ಅದೆಲ್ಲ ತಂದ್ಕೊಡ್ತಾ ಇದ್ರು. ನೈಟ್ ಔಟ್ ಸ್ಟಡೀಸಲ್ಲೆಲ್ಲ ನನ್ನ ಜೊತೆಯಲ್ಲೇ ಇರ್ತಾಯಿದ್ರು.
ಮೇಡಮ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ವೀಣಾ ಅಂತ ಸರ್. ನಾವು ನೆಲಮಂಗಲದಲ್ಲಿ ವಾಸ ಇರೋದು.
ಓಕೆ. ಅದು ತಮ್ಮ ಮಗಳು ಈಗ ಎಷ್ಟು ಚೆನ್ನಾಗಿ ಓದಿ ಮಾರ್ಕ್ಸ್ನ ತಗೊಂಡಿದ್ದಾರೆ, ಇದ್ರ ಬಗ್ಗೆ ಏನು ಅನಿಸ್ತದಮ್ಮ ನಿಮಗೆ?
ಸರ್, ನಾವು ಹೊಯ್ಸಳ ಕಾಲೇಜಲ್ಲಿ ಅವಳಿಗೆ ಅವಕಾಶ ಕೊಟ್ಟರು. ಫಸ್ಟು ನಾನು ಕೃತಜ್ಞತೆ ಸಲ್ಲಿಸೋದು ಗೋಪಾಲ್ ಸರ್ ಅಂದ್ಬಿಟ್ಟು, ಅದೇ ಕಾಲೇಜವರು ವೈಸ್ ಪ್ರಿನ್ಸಿಪಲ್, ನೆಕ್ಸ್ಟ್ ಗೌರಿಶಂಕರ್ ಅಂದ್ಬಿಟ್ಟು. ಎಲ್ಲದಕ್ಕಿಂತ ಲೆಕ್ಚರರ್ಸ್ ಅಂತೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಒಂದು ಆ್ಯಕ್ಚುಲಿ ನಾನು ಸಿಂಗಲ್ ಪೇರೆಂಟು. ನನ್ನ ಮಗಳು 2 ವರ್ಷ ಇರ್ಬೇಕಾದ್ರೆ ಅವ್ರ ತಂದೆ ತೀರ್ಕೊಂಡ್ರು. ನಮ್ಮ ಪರಿಸ್ಥಿತಿ ನೋಡಿ ಕಾಲೇಜವರು ಫೀಸು ತೀರಾನೇ ಕಡಿಮೆ ಮಾಡಿ ಒಳ್ಳೆ ಎಜುಕೇಶನ್ ಕೊಟ್ಟರು. ಮತ್ತೆ ಬ್ಯಾಕ್ ಸಪೋರ್ಟು ಸರ್, ಅವಳು ಓದ್ತಿದ್ದಾಳೆ, ಚೆನ್ನಾಗಿ ಓದ್ತಾಳೆ, ನೀವು ಧೈರ್ಯವಾಗಿರಿ ಅಂತ ಹೇಳಿದ್ದು. ಅದರಲ್ಲೂ ಅವ್ರ ಕಾಲೇಜಲ್ಲಿ CG sir ಅಂತ ಒಬ್ರು ಇದ್ದಾರೆ ಸರ್. ನಾನು ಅವ್ರಿಗೆ ತುಂಬ ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಜುಕೇಶನ್ ಅಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಮಕ್ಕಳು ಮೊಬೈಲ್ನ ಅವಾಯ್ಡ್ ಮಾಡಬೇಕು ಮೊದಲನೇದಾಗಿ. ಮತ್ತು ಪೇರೆಂಟ್ಸ್ ಮಕ್ಳಿಗೆ ಓದ್ಕೋಬೇಕಾದ್ರೆ ಓದ್ಕೊಳ್ಳಿ ಅಂತಲೇ ಅಪ್ರೋಚ್ ಮಾಡಬೇಕು. ಅವ್ರ ಮುಂದೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ತಪ್ಪು ಅಂತ ನನ್ನ ಅನಿಸಿಕೆ.
ಜೊತೆಗೆ ಮನೆಯಲ್ಲಿ ಪೇರೆಂಟ್ಸು ಓದೋದನ್ನ ನೋಡಿದ್ರೆ ಮಕ್ಕಳು ಕೂಡ ಓದ್ಕೊಂಡು ಹೋಗ್ತಾರೆ ಅಂತ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ಎಜುಕೇಶನ್ ಈಗಲೂ ಎಜುಕೇಶನ್ ಮಾಡ್ತಿದ್ದೀನಿ. ನಾನು ಓದೋದನ್ನ ನೋಡಿ ನನ್ನ ಮಕ್ಕಳು ಓದ್ಕೊಂಡು ಬಂದಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ಬೇರೆಯವರು ಅದು ನನ್ಗೆ ಗೊತ್ತಿಲ್ಲ, ಬಟ್ ನನ್ನ ಅನಿಸಿಕೆ ಇಷ್ಟೇ.
ಓಕೆ, ನಿಮ್ಮ ಮಗಳೀಗ ಪಾಸ್ ಆಗಿದ್ದಾರೆ, ರಾಜ್ಯದಲ್ಲೇ 5 ಸ್ಥಾನದಲ್ಲಿದ್ದಾರೆ, ಕಾಲೇಜಿನಲ್ಲಿ ಮೊದಲನೇವರಾಗಿದ್ದಾರೆ.
ಹಾಂ ಸರ್. ಹೌದು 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 ಸರ್.
ನಿಮ್ಮ ಮಕ್ಕಳನ್ನ ಏನು ಓದಿಸ್ಬೇಕು ಅಂತಿದ್ದೀರಾ?
ನೋಡೋಣ ಸರ್, ಮುಂದೆ ತುಂಬ ಕಷ್ಟಪಟ್ಟು ಓದಿದ್ದಾಳೆ. ನನಗೆ ಇದೊಂದು ನನ್ನ ಜೀವನದಲ್ಲಿ ಕಷ್ಟಪಟ್ಟಿದ್ದಕ್ಕೂ ಖುಷಿ ಪಡೋ ವಿಚಾರ. ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ನನ್ನ ಮಕ್ಕಳು ಈ ಮಟ್ಟಕ್ಕೆ ಓದ್ತಿದ್ದಾರೆ. ಒಂದು ನಮ್ಮ ತಾಯಿ ಕಷ್ಟ ಏನಂತ ನನ್ನ ಮಕ್ಕಳು ಅರ್ಥ ಮಾಡ್ಕೊಂಡಿದ್ದಾರೆ ಸರ್. ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಕಷ್ಟ ಸುಖ ಏನು ಅನ್ನೋದನ್ನ ಪೇರೆಂಟ್ಸ್ ಆದವ್ರು ತಿಳಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗ ರಾಜ್ಯಕ್ಕೆ 5ನೇ ಸ್ಥಾನ ಬಂದಿದ್ದಾಳೆ, ಅದು ನಮ್ಗೆ ಬಹಳ ಖುಷಿ ತರೋಂಥ ವಿಚಾರ. ನೆಕ್ಸ್ಟ್ ನೋಡೋಣ ಸರ್, ಎಜುಕೇಶನ್ ಅಲ್ಲಿ ಮುಂದಕ್ಕೆ ಅವಳು ಯಾವ್ದನ್ನ ಚೂಸ್ ಮಾಡ್ಕೊಂಡು ಹೋಗ್ತಾಳೋ ಅದ್ರ ಪ್ರಕಾರ ಓದಿಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ ನಾನು.
ಯಾವುದೂ ಇದುವರೆಗೂ ನಿರ್ಧಾರ ತಾವು ಮಾಡಿಲ್ಲ?
ಸದ್ಯಕ್ಕೇನಿಲ್ಲ ಸರ್.
ನಿಮ್ಮ ಮಗಳೇನಾದ್ರು ನಿರ್ಧಾರ ಮಾಡಿದರೆ?
ಅದೇ ನೋಡೋಣ ಸರ್, ಮೆಡಿಕಲ್ ಹೋಗ್ಬೇಕು ಅನ್ನೋ ಮನೋಭಾವದಲ್ಲಿ ಇದ್ದಾಳೆ. ಬಟ್ ಅದಕ್ಕೆ ನಾವು ಖರ್ಚು ವೆಚ್ಚ ಅಂತ ಒಂದು ಇರುತ್ತಲ್ಲ ಸರ್, ನನಗೆ ಶಕ್ತಿ ಇದ್ರೆ ನಾನು ಓದ್ಸೋಣ ಅಂತ ಅನ್ಕೊಂಡಿದ್ದೀನಿ.
ಮತ್ತು ಕಾಲೇಜ್ನವ್ರಿಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾಲೇಜವ್ರಿಗೆ ಸರ್, ಕಾಲೇಜು ಮ್ಯಾನೇಜ್ಮೆಂಟ್ ಅವ್ರು ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಟೋಟಲಿ ಸರ್ ಅಲ್ಲಿರೋ ಸ್ಟಾಫ್ಸು ಎಲ್ರಿಗೂ ನನ್ನ ಕಡೆಯಿಂದ ತುಂಬ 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 ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.